T V Vikrama ದ ಸಮಸ್ತ ವೀಕ್ಷಕರಿಗೆ autowala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಸ್ನೇಹಿತರೆ, autowala ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ, ಸರ್ಕಾರಿ ಅಧಿಕಾರಿಗಳು ಇನ್ನು ಮುಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳಲ್ಲಿ ಸ- ಬ ಸಹಭಾಗಿಯಾಗ್ಬೋದು. ಅವರು ಕೂಡ ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗ್ಬೋದು. ಇದೇನು ದೊಡ್ಡ ವಿಷಯ ಅಂತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿ ಪದವಿಯನ್ನು ಸ್ವೀಕರಿಸಿದ ಕಾಲದಿಂದ ಇವತ್ತಿನವರೆಗೆ ಐವತ್ತ ಎಂಟು ವರ್ಷಗಳಾಗ್ತಾ ಇದೆ. ಈ ಒಂದು ತಪ್ಪನ್ನು ಸರಿದಿದ್ಕೊಳ್ಳೋದಕ್ಕೆ ಐವತ್ತು ಎಂಟು ವರ್ಷಗಳ ಕಾಲ ಬೇಕಾಯ್ತಾ ಅಂತ ಇಂದೋರ್ನ ಹೈಕೋರ್ಟ್ ಇವತ್ತು ಚಾಟಿಯನ್ನು ಬೀಸಿದೆ. ಯಾಕೆ ಅಂತೇಳಿದ್ರೆ, ಪುರುಷೋತ್ತಮ್ ಗುಪ್ತಾ ಅಂತ ಹೇಳುವಂತಹ ಒಬ್ಬರು I A S ಅಧಿಕಾರಿಗಳು, ನಿವೃತ್ತ I A S ಅಧಿಕಾರಿಯವರು, ಇವರು ಒಂದು ಮನವಿಯನ್ನು ಮಾಡಿರ್ತಾರೆ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ. ಆ ಒಂದು ಇದು ದಾವೆಯನ್ನು ಆಧರಿಸಿ ಸುಪ್ ಇವತ್ತು ಹೈಕೋರ್ಟ್ ಈ ಈ ರೀತಿಯಾದ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಒಂದು ಅಫಿಷಿಯ ಆಫೀಸ್ ಮೆಮೊರಾಂಡಮನ್ನು ಕೆ ಇದು ಕೇಂದ್ರ ಸರ್ಕಾರದ ತರಬೇತಿ ಮತ್ತು ನಾಗರಿಕ ಸೇವಾ ಈ ಡಿಪಾರ್ಟ್ಮೆಂಟ್ನವರು ಎಲ್ಲ ಸರ್ಕಾರಿ ಇದಕ್ಕೂ ಕಳಿಸಿದ್ದಾರೆ. ಅಂದರೆ ಏನಂತ, ಇನ್ನು ಮುಂದೆ ಸಾವಿರದ ಒಂಬೈನೂರ ಅರವತ್ತಾರರಿಂದ ಏನು ಎಪ್ಪತ್ತ ಏಳು, ಎಪ್ಪತ್ತೈದು ಈ ರೀತಿ ನಾಲ್ಕೈದು ಬಾರಿ ಈ ಒಂದು ಆಫೀಸ್ ಮೆಮೊರಾಂಡಮ್ ಕೇಂದ್ರ ಸರ್ಕಾರದಿಂದ ಇದು ಆಗಿರುತ್ತೆ, ಆಗ ಸುತ್ತೋಲೆ ಬಂದಿರುತ್ತೆ. ಅಂದರೆ ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂತಹ ನೌಕರರು, ಸಮಾಜ ಅಂದರೆ ಸರ್ಕಾರದ ಸೇವೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾರು ಕೂಡ ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಬಾರ್ದು ಅಂತ. ನಾವು ಹಿಂದೂಗಳಾಗಿ ನಮ್ಮ ಮುಂದೆ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಇವತ್ತು ಜಗತ್ತಿನಾದ್ಯಂತ ಅತ್ಯಂತ ಖ್ಯಾತಿಯನ್ನು ಪಡೆದಿರ್ತಕ್ಕಂತಹ, ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದಂತಹ ಸಂಘಟನೆ ಯಾವುದಾದ್ರೂ ಇದ್ದರೆ ಅದು R S S. R S S ವ್ಯಕ್ತಿಯ ನಿರ್ಮಾಣದ ಮುಖಾಂತರ ಸುಭದ್ರವಾದ ದೇಶವನ್ನು ಕಟ್ಟುವಂತಹ ಒಂದು ಸಂಕಲ್ಪವನ್ನು ಮಾಡಿದೆ. ಬಲ, ಶೀಲ, ಜ್ಞಾನ, ವೀರೋವ್ರತ, ತತ್ವನಿಷ್ಠ, ಈ ಒಂದು ಸೂತ್ರಗಳು, ಈ ಒಂದು ಸಿದ್ಧಾಂತ ಯಾವ ಒಬ್ಬ ವ್ಯಕ್ತಿಯಲ್ಲಿರ್ತದೋ ಅವನು ಆರ್ ಆರ್ ಎಸ್ ಎಸ್ನ ಸ್ವಯಂ ಸೇವಕ. ಇದನ್ನು ಬಿಟ್ಟು ಶಿಸ್ತು, ಸಂಯತೆ, ಸಂಸ್ಕಾರ, ಸಂಸ್ಕೃತಿ, ಮಾತೃಭೂಮಿಯ ರಕ್ಷಣೆ, ಸಾಮಾಜಿಕ ಸೇವೆ, ನಿಷ್ಕಾಮ ಸೇವೆ, ಇದೆಲ್ಲವನ್ನು ರೂಢಿಸ್ತಕ್ಕಂತಹ ಶಕ್ತಿ ಆರ್ ಎಸ್ ಎಸ್ನ ಶಾಖೆಗಳಲ್ಲಿ ಇರ್ತಕ್ಕಂಥದ್ದು. ಅಂತಹ ಅಪ್ಪಟವಾದ ರಾಷ್ಟ್ರಪ್ರೇಮಿ ಸಂಘಟನೆಯ ಮೇಲೆ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾರು ಆರ್ ಎಸ್ ಎಸ್ನ ಚಟುವಟಿಕೆಯಲ್ಲಿ ಭಾಗವಹಿಸಬಾರದು ಅನ್ನೋವಂಥ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಐವತ್ತು ಎಂಟು ವರ್ಷಗಳ ಕಾಲ ಬೇಕಾಯಿತು. ಆದರೆ ಇವತ್ತು ಮುಂದಿನ ವರ್ಷ ವಿಜಯದಶಮಿಗೆ ಆರ್ ಎಸ್ ಎಸ್ಗೆ ನೂರು ವರ್ಷಗಳು ಸಂಪನ್ನವಾಗುವಂಥ ಈ ಶುಭ ಸಂದರ್ಭದಲ್ಲಿ ಇಂಥ ಒಂದು ಆಜ್ಞೆ ಹೊರಬಂದಿರತಕ್ಕಂಥದ್ದು ಇಂಥ ಒಂದು ನಮ್ಮೆಲ್ಲರಿಗೂ ಸಂತಸದ ಸಂಗತಿ. ಯಾಕೆ ಅಂತ ಹೇಳಿದ್ರೆ, ಹಿಂದೂಗಳು ನಾವು ನಿಷ್ಕ್ರಿಯರಾಗಿ ಉಳಿಯಬಾರ್ದು. ಈ ದೇಶ ನಮ್ಮದು. ನಮ್ಮ ಹಲವಾರು ಪೂರ್ವಜರ ಒಂದು ತ್ಯಾಗ, ಬಲಿದಾನ ಮತ್ತು ಅವರ ಹೋರಾಟದ ಫಲವಾಗಿ ಅಖಂಡವಾಗಿದ್ದ ಭಾರತ ಖಂಡೋಪತುಂಡವಾಗಾದರೂ ಇವತ್ತಿನ ಒಂದು ದಿನದಲ್ಲಿ ಉಳ್ಕೊಂಡಿದೆ. ಅದನ್ನು ನಾವು ಮುಂದಿನ ಪೀಳಿಗೆಗೆ ಕೊಡಬೇಕು ಅಂತ ಹೇಳಿದ್ರೆ ನಮ್ಮ ಧರ್ಮ, ರಾಷ್ಟ್ರ, ಸಂಸ್ಕೃತಿ, ಪರಂಪರೆ, ಇತಿಹಾಸಗಳ ಬಗ್ಗೆ ನಾವು ಅಲ್ಪ ಸ್ವಲ್ಪವಾದರೂ ಜ್ಞಾನವನ್ನು ಹೊಂದುವತಕ್ಕಂಥದ್ದು ತೀರಾ ಅವಶ್ಯಕ. ಹಾಗಾಗಿ ನಾವು rss ಮತ್ತು ರಾ ಸಂಘ ಪರಿವಾರ ಮತ್ತು ಹಿಂದೂ ಸಂಘಟನೆಗಳ ಬಗ್ಗೆ ಸ್ವಲ್ಪವಾದರೂ ಒಲವನ್ನು ರೂಢಿಸ್ಕೊಳ್ಬೇಕು. ರೂಢಿಸ್ಕೊಂಡಾಗ ಮಾತ್ರ ಈ ದೇಶದ ಒಂದು ಅನಗ್ಯವಾದಂತಹ ಇತಿಹಾಸ ಏನಿದೆ ನಮ್ಮ ಕಣ್ಮುಂದೆ ಚಿತ್ರಣವಾಗಿ ಹೊರಹೊಮ್ಮಿಸುವಂಥ ಶಕ್ತಿ ನಮಗೆಲ್ರಿಗೂ ಬರುತ್ತೆ. ಅನ್ಯಾಯವನ್ನು ವಿರೋಧಿಸುವಂತಹ ಶಕ್ತಿ ಬರುತ್ತೆ. ನಮ್ಮ ದೇಶವನ್ನು ಉಳಿಸಿ ಬೆಳೆಸಿ ಒಂದು ಇಡೀ ವಿಶ್ವಕ್ಕೆ ಮಾದರಿಯಾದ ರಾಷ್ಟ್ರವನ್ನು ಮಾಡೋದು ನಮ್ಮೆಲ್ಲರ ಗುರುತರವಾದ ಜವಾಬ್ದಾರಿ ಎಂಬುದು ನಮ್ಮ ಅರಿವಿಗೆ ಬರುವಂಥ ಕೆಲಸಗಳನ್ನು ಮಾತ್ರ ಹಿಂದೂಪರ ಸಂಘಟನೆ ಮಾಡ್ತಾ ಇರೋದು. ಇವತ್ತು ಯಾವುದೇ ಒಂದು ಸಂಘಟನೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗೋದಕ್ಕೆ ಯಾವುದೇ ನಿಷೇಧ ಇರೋಲ್ಲ. ಆದರೆ rss ನ ಮೇಲೆ ಯಾಕೆ ಈ ರೀತಿಯಾದ ನಿಷೇಧ ಇತ್ತು ಅನ್ನೋದು ನಮಗೆ ಇಲ್ಲಿ ಸೋಜಿಗದ ಸಂಗತಿ. ಯಾಕೆ ಅಂತೇಳಿದ್ರೆ rss ನ ಮೇಲೆ ಎರಡು ಮೂರು ಬಾರಿ ಇದಾಗಿದೆ, ನಿಷೇಧ ಆಗಿದೆ. ಆದರೆ ಅದನ್ನು ತೆರವುಗೊಳಿಸಲಾಯಿತು. ಯಾವಾಗ ಗಾಂಧೀಜಿ ಹತ್ಯೆ ಆದಾಗ, ಮತ್ತು ಎಮರ್ಜೆನ್ಸಿ ಟೈಮಲ್ಲಿ, ಮತ್ತು ಬಾ ಇದು ವಿವಾದಾತ್ಮಕ ಕಟ್ಟಡ ಅಯೋಧ್ಯೆಯಲ್ಲಿ ಧ್ವಂಸ ಆದಾಗ. ಆದರೆ ಸನ್ನಡತೆಯಿಂದ ಬಂದಂಥ ಕಳಂಕವನ್ನು ಬದಿಗೆ ಸೇರಿಸಿ rss ತನ್ನ ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಮುರಿಯು ಉರಿಯುವ ಅಂತ ಹೇಳುವಂಥ ಒಂದು ಘೋಷವಾಕ್ಯದೊಂದಿಗೆ ಕಾರ್ಯಕರ್ತರನ್ನು ತಯಾರು ಮಾಡ್ತಾನೆ ಆಯಿತು, ಶಿಸ್ತುಬದ್ಧವಾದಂಥ ದೇಶಪ್ರೇಮಿಗಳನ್ನು ನಿರ್ಮಾಣ ಮಾಡ್ತಾನೆ ಹೋಯಿತು. ಹಾಗಾಗಿ rss ಯಾವತ್ತೂ ಯಾರು ವಿರೋಧವನ್ನು ಮಾಡ್ತಾರೆ ಅವ್ರಿಗೆ ಯಾವುದೇ ವಿಧವಾದಂಥ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಅವರ ಪ್ರತಿಕ್ರಿಯೆ ಏನಿದ್ರೂ ಕೆಲಸ ಮಾಡೋದ್ರ ಮುಖಾಂತರ, ಸೇವೆ ಮಾಡೋದ್ರ ಮುಖಾಂತರ ಇರುತ್ತೆ. ನಿನ್ನೆ ಅಷ್ಟೇ ಒಂದು ಮಾಹಿತಿ ಪ್ರಧಾನಮಂತ್ರಿಗಳಿಂದ ಹೊರಗಡೆ ಬಂತು. ಏನು ಅಂತೇಳಿದ್ರೆ, ಕಾರ್ಗಿಲ್ನ ಯುದ್ಧದಲ್ಲೂ ಕೂಡ rss ನ ಸ್ವಯಂ ಸೇವಕರು ಪೆಟ್ಟು ತಿಂದ ಯೋಧರನ್ನು ಕರ್ಕೊಂಬರೋದ್ರಲ್ಲಿರ್ಬೋದು, ಅವ್ರಿಗೆ ಊಟ ಸಪ್ಲೈ ಮಾಡೋದಿರ್ಬೋದು ಕೂಡ ಮಾಡಿದ್ದಾರೆ. ಅಲ್ಲಿನ ಗ್ರಾಮಸ್ಥರು ಯಾರು ಏನಾದರೂ ಗೋ ಇದಾದರೆ, ತೊಂದರೆ ಆದರೆ ಅವ್ರಿಗೂ ಕೂಡ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಅನ್ನೋಂಥ ವಿಚಾರ ಕೂಡ ಇವತ್ತು ಹೊರಗಡೆ ಬಂದಿದೆ. ಚೈನಾ ಯುದ್ಧದಲ್ಲೂ ಕೂಡ rss ನ ಸ್ವಯಂ ಸೇವಕರು ಸೈನಿಕರಿಗೆ ಸಹಾಯವನ್ನು ಮಾಡಿದ್ದಾರೆ. ಅದನ್ನೆಲ್ಲ ನೋಡಿನೇ ನೆಹರು ಅವರು ಪೆರೇಡ್ ಮಾಡೋದಕ್ಕೂ ಕೂಡ ಕರೆದಿದ್ರು ಒಂದ್ಸಲಿ. ಇಂಥ ವಿಚಾರಗಳಿದೆ. ಕರೋನಾದ ಸಮಯದಲ್ಲಿ ಕೂಡ rss ನ ಸ್ವಯಂ ಸೇವಕರು ಹಗಲು ರಾತ್ರಿ ಶ್ರಮಿಸಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದೆ. ಬಜರಂಗ್ ದಳದ ಯುವಕರು ಯಾರು ಅಂತ ಗೊತ್ತಿಲ್ಲದೆ ಇರುವಂಥ ರೋಗಿಯ ಪಾರ್ಥಿವ ಶರೀರವನ್ನು ಕೂಡ ಅಂತ್ಯ ಸಂಸ್ಕಾರ ಮಾಡಿದ್ದು ನಮ್ಮೆಲ್ಲರ ಕಣ್ಮುಂದೆ ಇದೆ. ಹಾಗಾಗಿ RSS ಒಂದು ಶತಕವನ್ನು ಪೂರೈಸ್ತಾ ಇರುವಂಥ ಈ ಶುಭ ಸಂದರ್ಭದಲ್ಲಿ ಇನ್ನು ಮುಂದೆ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿಯು ಕೂಡ ನಿರ್ಭಯನಾಗಿ ಹೋಗಿ RSSನ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸ್ಬೋದು. ಅವನು ಕೂಡ ಪ್ರತ್ಯಕ್ಷವಾಗಿ ಸೇವಾ ಕಾರ್ಯಗಳಲ್ಲಿ ತೊಡಕೊಳ್ಬೋದು. ಆದರೆ ಇಲ್ಲಿ ಗಮನವಿಡಬೇಕಾದಂಥ ಒಂದು ಅಂಶ ಇದೆ. RSSನಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗಾಗಲಿ ಬೇರೆ ಎಲ್ಲಾದರೂ ಆತ ಜವಾಬ್ದಾರಿಯನ್ನು ಹೊಂದಿದರೆ ಅವನು ಸ್ವಯಂ ಸೇವಕನಾಗಿ ಮಾತ್ರ RSSನಲ್ಲಿ ಭಾಗವಹಿಸ್ಬೋದೇ ಹೊರತು ಅವನಿಗೆ ಯಾವುದೇ ವಿಧವಾದಂಥ ಜವಾಬ್ದಾರಿಯನ್ನು ನೀಡಲಾಗುವುದಿಲ್ಲ. ಆದರೆ ಇಲ್ಲಿ ಕಾಂಗ್ರೆಸ್ಸಿಗರು ಒಂದು ಯೋಚನೆಯನ್ನು ಮಾಡಬೇಕು. ಸಂಘದ ಶಾಖೆಯಲ್ಲಿ ಬೆಳೆದಂಥ ಎಷ್ಟೋ ಲಕ್ಷಾಂತರ ಜನ ಇವತ್ತು ಸರ್ಕಾರಿ ಸೇವೆಗಳಲ್ಲಿ ಇರ್ತಾರೆ. ಅವರನ್ನೆಲ್ಲ ನೀವು ಹೇಗೆ ಐಡೆಂಟಿಫೈ ಮಾಡ್ತೀರಾ? ಯಾಕೆ ಅಂತೇಳಿದ್ರೆ ಯಾವುದೇ ಸಂಘಟನೆ ಆಗಲಿ ಅದು ರಾಷ್ಟ್ರ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಾಗ, ಸಮಾಜ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಾಗ ಮಾತ್ರ ನಿಷೇಧವನ್ನು ಹೇರಬೇಕೇ ಹೊರತು ರಾಷ್ಟ್ರದ ಏಳಿಗೆಗಾಗಿ ದುಡಿಯುವಂತಹ, ಧರ್ಮ, ಸಂಸ್ಕೃತಿ, ಮಾತೃಭೂಮಿ ಪರಂಪರೆಗೆ ದುಡಿಯುವಂತಹ ಸಂಘಟನೆಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥದ್ದು, ಅವಳ್ಗ ಅವ್ರಗಳ ಮೇಲೆ ನಿರ್ಬಂಧವನ್ನು ಹೇರ್ತಕ್ಕಂತಹ ತಪ್ಪು ಕೆಲಸಗಳಿಗೆ ಕೈ ಹಾಕಬಾರ್ದು. ಯಾಕೆಂದರೆ ಮುಂದೊಂದು ದಿನ ಅದು ಈ ದೇಶಕ್ಕೆ ಮಾರಕವಾಗಿ ಪರಿಣಮಿಸುತ್ತೆ. ಹೌದಾ, ನಮ್ಮದೇ ಸರ್ಕಾರ ನಮ್ಮ ನಮ್ಮ ದೇಶದ ಪರವಾಗಿ ಕೆಲಸ ಮಾಡುವಂಥ ಸಂಘಟನೆ ಮೇಲೆ ನಿರ್ಬಂಧ ಆಗ್ತಾರ ಅನ್ನೋವಂಥ ಒಂದು ನೋವು ದೇಶಪ್ರೇಮಿಗಳಲ್ಲಿ ನಿರ್ಮಾಣ ಆಗುತ್ತೆ. ಅಂತಹ ಒಂದು ಕೆಟ್ಟ ಸಂದರ್ಭಗಳು ಈ ದೇಶದಲ್ಲಿ ಮತ್ತೆ ಮರುಕಳಿಸದೇ ಇರಲಿ. ಇನ್ನಾದರೂ ಕಾಂಗ್ರೆಸ್ಸಿಗರು ತಮ್ಮ ಒಂದು ಈ ನ್ಯಾರೋ ಮೈಂಡಿಂದ RSS ಅನ್ನು ನೋಡೋದು ಬಿಟ್ಟು ಅದರಲ್ಲಿ ಕೂಡ ಸಮರ್ಥರಾದಂಥ ಲಕ್ಷಾಂತರ ಕಾರ್ಯಕರ್ತರು ದೇಶದ ಏಳಿಗೆಗೆ ಎಲೆ ಮರೆಯ ಕಾಯಿಗಳ ಥರ ದುಡಿತಾ ಇದ್ದಾರೆ. ನಿಮ್ಗಳ ಹಾಗೆ ಯಾವ ಎಲ್ಲ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ನಾಯಕರ ಹಾಗೆ ಅಧಿಕಾರಕ್ಕಾಗಿ, ಹಣಕ್ಕಾಗಿ ಆಸೆಯನ್ನು ಪಡೆದೇ ಪಡೆದೇ ತಮ್ಮ ಇತಿಮಿತಿಯ ಒಳಗೆ ತೆರೆಮರೆಯಲ್ಲಿ ದೇಶದ ಏಳಿಗೆಗಾಗಿ ಈ ದೇಶವನ್ನು ಒಂದು ವಿಶ್ವಗುರು ಮಾಡುವ ಕಡೆಗೆ ಸೇವೆಯನ್ನು ಮಾಡ್ತಾನೇ ಇರ್ತಾರೆ. ಹದಿನಾರು ಸಾವಿರ ರೀತಿಯ ಸೇವಾ ಕಾರ್ಯಗಳು ನಿರಂತರವಾಗಿ ನಡೀತಾ ಇರುತ್ತೆ ಸಂಘ ಪರಿವಾರದಲ್ಲಿ ಅನ್ನುವಂಥ ಅಂಶವನ್ನು ನೆನ್ಪಿಟ್ಕೊಳ್ಬೇಕು ಅಂತ ಹೇಳೋದರೊಂದಿಗೆ autowala ಕಾರ್ಯಕ್ರಮವನ್ನು ನಾನಿಂದು ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಮುಂದೆ ಇಂತಹದ್ದೇ ಒಂದು ಕುತೂಹಲಕಾರಿಯಾದ ವಿಷಯದೊಂದಿಗೆ ನಾವೆಲ್ಲರೂ ಭೇಟಿಯಾಗೋಣ. ಅಲ್ಲಿಯವರೆಗೂ T V Vikramaವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಹಾಗೂ ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.